ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ನೋಡ್ರಿ. ಶುಭೋದಯ ಎಲ್ಲರಿಗೂ. ಬೆಳಗ್ಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಲಾಗ್ನ. ಕಾವೇರಿ ಇನ್ನೇನು ರೆಡಿ ಆಗ್ತಾಯಿದ್ಲು. ಬಿಸಿ ಬಿಸಿಯಾಗಿ ಸೆಟ್ ದೋಸೆನ ನಾನಿಲ್ಲಿ ಮಾಡ್ತಾಯಿದ್ದೆ. ದೋಸೆ Batter ಇತ್ತು. ಸೆಟ್ ದೋಸೆನ ಯಾಕೆ ಮಾಡಿದೆಪ್ಪ ಅಂದರೆ, ನಾನು ಇವತ್ತು ಚಟ್ನಿ ಪಲ್ಯ ಸಪ್ರೇಟಾಗಿ ಏನೂ ಮಾಡಿರಲಿಲ್ಲ, ಸಾಂಬಾರು ಇತ್ತು ಆ್ಯಕ್ಚುಲಿ. ಅದಕ್ಕೋಸ್ಕರ ಸಾಂಬಾರು ಜೊತೆಗೆ ಸೆಟ್ ದೋಸೆ ಚೆನ್ನಾಗಿ ಅನ್ನಿಸ್ತೈತಿ, ಅದಕ್ಕೋಸ್ಕರ ಇವನ್ನ ಸೆಟ್ ದೋಸೆ ಥರನ ಹಾಕ್ತಾಯಿದ್ದೆ ನೋಡಿರಿ. ಸಖತ್ತಂದ್ರೆ ಸಖತ್ತಾಗಿ ಬರ್ತಿರ್ತಾವೆ. ಯಾಕಂದ್ರೆ Batter ಎಷ್ಟು ಚೆನ್ನಾಗಿರ್ತೈತಲ್ರಿ, ಅಷ್ಟು ಮಸ್ತಾಗಿ ಸೆಟ್ ದೋಸೆ ಬರ್ತಾವೆ ನೋಡ್ರಿ ಸ್ನೇಹಿತರೆ. ನಾನಂತೂ ಮೊನ್ನೆ ಏನೋ ನೆನೆ ಹಾಕಿದ್ದೆ. ಏನಪ್ಪ ಅಂದ್ರೆ ಒಂದು 5-6 ಗಂಟೆಗೆಲ್ಲ ಹಿಟ್ಟನ್ನು ರುಬ್ಬಿ ಇಟ್ಟುಬಿಟ್ಟಿದ್ದೆ. ಸ್ವಲ್ಪ ಇನ್ನೂ ಮಳೆ ಮಳೆ ಚಳಿ ಚಳಿ ಐತೆ ನಮ್ಮ ಕಡೆಗೆ, ಹಿಟ್ಟು ಹುದಿಗೆ ಬರೋಂಗಿಲ್ಲ ಅಂಥೇಳಿ. ಹೀಗಾಗಿ ನೆಕ್ಸ್ಟ್ ಡೇ ಏನೈತಲ್ರಿ, ಫ್ರಿಜ್ ಹತ್ರ ಇಟ್ಬಿಟ್ಟಿದ್ದೆ. ಸ್ವಲ್ಪ ಫ್ರಿಜ್ ಗರಮ್ ಇರ್ತೈತಲ್ರಿ, ಅಲ್ಲಿ ಬಿಸಿ ಬಿಸಿ ಇರ್ತೈತೆ ಅಂಥೇಳಿ. ಹೀಗಾಗಿ ಮಸ್ತ್ ಅಂದ್ರೆ ಮಸ್ತ್ ಹುದಿಗೆ ಬಂದಿತ್ತು ಹಿಟ್ಟು, ಚೆನ್ನಾಗಾಗಿತ್ತು ನೋಡ್ರಿ. ಮತ್ತು ದೋಸೆ ಅಂತೂ ಸಖತ್ತಾಗಿ ಬರಾಕತ್ತಾವ, ನೀವು ನೋಡ್ತಾ ಇರ್ಬೋದು. ಮತ್ತು ಒಂದು ಸೈಡ್ ಏನೈತಲ್ರಿ, ಕಾಕ ಎದ್ದಾರ, ಅವ್ರಿಗೆ ಕೂಡ ಚಹಾ ಕೊಡಬೇಕು. ಹೀಗಾಗಿ ಚಹಾ ಕೂಡ ಬಿಸಿ ಇಟ್ಟಿನಿ ನಾನು. ಹೇಳ್ದ ಹಾಗೆ ಇವತ್ತೇನು ಮಾಡಲಿಲ್ಲ, ಯಾಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಏನು ಸಾಂಬಾರು ಪುಡಿ ಮಾಡಿದ್ದೆ. ಹೇಳ್ದೆ ನಿಮ್ಗೆ 1 ಟೀ ಸ್ಪೂನ್ ಅಷ್ಟು ನನಗೆ ಸಾನ್ಸಿದ್ದು ಉಳ್ದೈತೆ ಅಂಥೇಳಿ. ಅದನ್ನು ನಾನು ಬ್ಯಾಳೆ ಒಳಗೆ, ಬ್ಯಾಳೆ ಏನು ಕುದ್ಸಕ್ಕೆ ಇಡ್ತೀವಲ್ರಿ ಕುಕ್ಕರ್ನಾಗ, ಆವಾಗ ಅದನ್ನೇನು ಬಂದಿತ್ತಲ್ಲ ಉಟ್ಟಂದು, ಅದನ್ನೆಲ್ಲನೂ ಬ್ಯಾಳೆ ಜೊತೆಗೆ ನಾ ಹಾಕಿ ಕುಕ್ಕರ್ ಸೀಟಿ ಹೊಡೆಸಿದ್ದೆ. ಇಷ್ಟು ಘಮಾಡಕತ್ತಿತ್ತಂದ್ರೆ ಸಾಂಬಾರು ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ನೋಡ್ರಿ. ಹೀಗಾಗಿ ನಾ ಏನೇನು ಮಾಡಿದೆ, ಇಲ್ಲ ಹೆಂಗೂ ದೋಸೆ ಹಿಟ್ಟೈತಿ, ನಾನು ಅದ್ರ ಜೊತೆ ಬೆಸ್ಟ್ ಅಂದ್ರೆ ಬೆಸ್ಟ್ ಆಗ್ತೈತೆ ಅಂತ ಸೆಟ್ ದೋಸೆನ ಹಾಕ್ಕೊಂಬಿಟ್ಟೆ ನೋಡ್ರಿ. ತೆಳುವೊಂದು ದೋಸೆಕಾದ್ರೆ ಚಟ್ನಿ ಪಲ್ಯ ಆದ್ರೆ ಚೆನ್ನಾಗಿ ಅನ್ನಿಸ್ತೈತಿ, ಸಾಂಬಾರು ಜೊತೆಗೆ ಸೆಟ್ ದೋಸೆ ಚೆನ್ನಾಗಿ ಅನ್ನಿಸ್ತಾವ ಅಂತ ಹೇಳಿ. ಸೆಟ್ ದೋಸೆ ಅನ್ಬೋದು, ಖಾಲಿ ದೋಸೆ ಅನ್ಬೋದು, ಓಪನ್ ದೋಸೆ ಅನ್ಬೋದು, ಏನಾದರೂ ಅನ್ಬೋದು. ನೋಡ್ತಾ ಇರ್ಬೋದು ನೀವು ಹೆಂಗೆ ಬಂದಾವ ಅಂತ ಹೇಳಿ. ಸಖತ್ ಸ್ಪಾಂಜಿ ಬಂದಿದ್ವು, ಅಷ್ಟೇ ಟೇಸ್ಟ್ ಕೂಡ ಇದ್ವು ಸ್ನೇಹಿತರೆ. ದೋಸೆದ ರೆಸಿಪಿ ಸಾಕಷ್ಟು ಸರಿ ತೋರಿಸಿದ್ದೀನಿ ನಾನು. ಆಮ್ಯಾಗ ನಾವೇನು ಮಾಡ್ತೀವಂದ್ರೆ ಬೇರೆ ಬೇರೆ ಥರ ಎಲ್ಲ ಹಿಟ್ಟು ಮಾಡೋಂಗಿಲ್ಲ. ಅಂದ್ರೆ ತೆಳ್ಳೊಂದು ದೋಸೆ, ಈ ಥರ ಸೆಟ್ ದೋಸೆ, ಮಸಾಲೆ ದೋಸೆ ಎಲ್ಲದಕ್ಕೂ ಸೇಮ್ ಬ್ಯಾಟರನ್ನ ಯೂಸ್ ಮಾಡ್ತೀವಿ ಅಂತ ಹೇಳ್ಬೋದು. ಈವನ್ ಬೆಣ್ಣೆ ದೋಸೆ ಕೂಡ, ಯಾಕಂದ್ರೆ ಅಷ್ಟು ಚೆನ್ನಾಗೇನ ಬಂದಿರ್ತೈತಿ Batter. ಅದನ್ನು ನಾವು ಯಾವ ರೀತಿ ಬೇಕು ಆ ರೀತಿ ದೋಸೆನ ಹಾಕ್ಕೊಂಡು ಎಂಜಾಯ್ ಮಾಡ್ಬೋದು ಅಂತ ಹೇಳಿ. ಮತ್ತು ಇದೇ ಹಿಟ್ಟೊಳಗೆ ಪಡ್ಡು ಕೂಡ ಮಾಡ್ತೀವಿ. ಸಖತ್ ಹೊರಗಡೆಯಿಂದ ಕ್ರಿಸ್ಪಿ ಕ್ರಂಚಿ ಇರ್ತಾವೆ, ಒಳಗಡೆ ಅಷ್ಟು ಸಾಫ್ಟಾಗಿ ಬರ್ತಾವೆ, ಗೂಡು ಗೂಡಾಗಿ ಮಸ್ತ್ ಸ್ಪಾಂಜಿಯಾಗಿ ಬರ್ತಾವೆ ಪಡ್ಡು. ಸೊ ಇದೇ ಸೇಮ್ Batter. ಮತ್ತು ನಿಮಗೆ ಹೇಳಿದ್ದೀನಿ ನಾನು, ನಾವು ಯಾವಾಗ್ಲೂ ಅಕ್ಕಿಯನ್ನು ರುಬ್ಬಿ ಇಡ್ಲಿ ಮಾಡೋಂಗಿಲ್ಲ ಅಂಥೇಳಿ. ಮಾಡೋರು ಇದೇ ಬ್ಯಾಟರ್ನ ಇಡ್ಲಿ ಕೂಡ ಮಾಡ್ತಾರೆ, ಬಟ್ ನಮ್ಮ ಮನ್ಯಾಗ ಯಾರೂ ಆ ಥರ ತಿನ್ನಂಗಿಲ್ಲ. ಈ ಬ್ಯಾಟರ್ಲಿ ಇಡ್ಲಿ ಮಾಡಿದರೆ ನಾವು ಇಡ್ಲಿ ಯಾವಾಗಲೂ ಇಡ್ಲಿ ರವೆಲೇನ ಇಡ್ಲಿ ಮಾಡ್ತೀವಿ. ನಿಮ್ಮ ಜೊತೆ ಸಾಕಷ್ಟು ಸರಿ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ ನಾನು. ನೋಡ್ತಾ ಇದ್ರಲ್ಲ, ಮಸ್ತಾಗೆ ರೆಡಿನೂ ಆಯಿತು, ಪ್ಲೇಟಿಂಗು ಮಾಡಿಬಿಟ್ಟೆ. ಇನ್ನೇನು ಕಾವೇರಿ ಟಿಫನ್ ಮಾಡ್ಕೊಂಡು ಹೋಗ್ತಾಳೆ ಅಂತ ಹೇಳಿ. ಮತ್ತು ಸಾಂಬಾರಂತೂ ಇತ್ತಲ್ಲ, ರೈಸ್ ಅಷ್ಟೇ ಮಾಡಿದೆ. ರೈಸ್ ಮಾಡಿ ರೈಸ್ ಸಾಂಬಾರು ಡಬ್ಬಿಗೆ ಹಾಕೀನಿ.
ಡಬ್ಬಿನೂ ರೆಡಿ ಮಾಡಿ ಇಟ್ಬಿಟ್ಟೇನಿ ಸ್ನೇಹಿತರೆ. ಮತ್ತು ರಾತ್ರಿ ಬರುವ ಕಾಕ ತರಕಾರಿ ತೊಗೊಂಬಂದಿದ್ರು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಇಟ್ಟೀನಿ, ನೋಡ್ತಾ ಇರ್ಬೋದು. ಹಾಗೆ ಒಂದಿಷ್ಟು ತರಕಾರಿ, ಟೊಮೆಟೊ, ಹಸಿಮೆಣಸು, ಮತ್ತೇನಪ್ಪ ಚೌಳಿಕಾಯಿ ತೊಗೊಂಡು ಬಂದಿದ್ರು. ಅದನ್ನು ರಾತ್ರಿ ಲೇಟಾಗಿ ಬರ್ತಾರಲ್ರಿ, ಸೊ ಹಂಗೆ ಕವರ್ ಕಟ್ಟಿ ಇಟ್ಬಿಟ್ಟಿದ್ದೆ. ಇನ್ನೇನು ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಿ. ಕಾವೇರಿ ಹೋದಾದ ನಂತರ ನಾನು ಉಳಿದ ಕೆಲಸ ಮಾಡ್ಕೊಳ್ತೀನಿ. ಮತ್ತು ಅದರ ಜೊತೆಗೆ ಇವತ್ತು ಮಂಜುಳಾ ಅವ್ರ ಮನೆ ಒಳಗೆ ಏನೈತಿ, ಅವ್ರ ಮೊಮ್ಮಗಳಿಗೆ ನಾಮಕರಣ ಐತ್ರಿ, ತೊಟ್ಟಲ್ದಾಗ ಹಾಕೋ ಕಾರ್ಯಕ್ರಮ ಐತಿ. ಪೆಂಡಾಲ್ ಅದು ನೋಡ್ತಾ ಇರ್ಬೋದು, ಎಲ್ಲ ಸಾಯಂಕಾಲನ ಬಂದು ಹಾಕಿ ಹೋಗ್ಯಾರ. ಈಗ ಬೆಳಗ್ಗೆ ಬೆಳಗ್ಗೆ ಅದರದ ತಯಾರಿ, ಅಡುಗೆ ಮಾಡಾಕತ್ತಾರ, ಅಡುಗೆ ಭಟ್ರೆಲ್ಲ ಬಂದಾರ. ಸೊ ಅಡುಗೆನೂ ಸ್ಟಾರ್ಟ್ ಆಗೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಇವತ್ತು ದೇವ್ರ ದಯೆಯಿಂದ ಮಳೆ ಇಲ್ಲ ರೀ. ನಾನು ಅದನ್ನ ಬೇಡ್ಕೊಂಡಿದ್ದೆ, ಪಾಪ ಅವ್ರ ಫಂಕ್ಷನನ್ನು ಇತ್ತು. ಮತ್ತು ನಮಗೂ ಮಳೆ ಬೇಜಾರಾಗಿತ್ರಿಪ್ಪ. ಇವತ್ತು ಮಳೆ ಇಲ್ಲ ನೋಡ್ರಿ, ಸಿಕ್ಕಾಪಟ್ಟೆ ಬಿಸಿಲೈತಿ, ಅದೊಂದು ಖುಷಿ ನನಗೆ. ಮತ್ತು ರಾತ್ರಿ ನಮ್ಮ ಕಾವೇರಿ ಅರ್ಬಿನೂ ಒಣಗಿ ಹಾಕಿದ್ಲು, ಒಗದು ಹಾಕಿದ್ಲು, ಒಣಗಿ ಹಾಕ್ಯಾಳ, ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ಒಣಗ್ಯಾವ, ಇನ್ನೊಂದು ಚೂರು ಹಸಕ್ ಹಸಕ್ ಅದಾವ. ಇಷ್ಟು ದಿನ ಅಂತೂ ಹಸಕ್ ಹಸಕನ ಮಡಚಿಟ್ಟೇವಿ, ಇವತ್ತು ಚಕ್ ಬಿಸಿಲು ಬಿದ್ದೈತಿ, ಮಸ್ತಾಗಿ ಆರ್ಲಿ ಅಂತ ನಾನು ಬಿಟ್ಟೀನಿ ನೋಡ್ರಿ. ಮತ್ತು ಅಲ್ಲಿ ಹಿಂದ್ಗಡೆದೆಲ್ಲ ಸ್ವಲ್ಪ ಕಸ ತೆಗ್ದೀನಿ ರೀ, ಭಾಳ ಕಸ ಆಗಿತ್ತು. ಬಟ್ ಆ ಕಸ ತೆಗೆದು ಅಲ್ಲೇ ಇಟ್ಟೀನಿ, ಚೆಲ್ಲಿಲ್ಲ ಅದನ್ನು. ಇವೆಲ್ಲ ಸ್ವಲ್ಪ ಎಲ್ಲ ಪಾಟ್ಸ್ ಎಲ್ಲ ಒಂದು ಸೈಡ್ ಸರಿಸಿ ಎಲ್ಲ ಭಾಳ ಕಸ ಬೆಳೆದಿತ್ತಲ್ಲೇ, ಅದನ್ನೆಲ್ಲ ಕ್ಲೀನ್ ಮಾಡೀನಿ. ನಿನ್ನೆ ದಿವಸ ಮಾಡೀನಿ, ಅದನ್ನು ತೆಗೆದು ಚೆಲ್ಲಿಲ್ಲ ನೋಡ್ರಿ, ಅದಷ್ಟು ಚೆಲ್ಲಬೇಕು. ತೆಗಿಯೋ ಮಟ್ಟ ಅಷ್ಟೇ ಬೇಜಾರಾಯ್ತು, ಅಲ್ಲೇ ಬಿಟ್ಟೀನಿ. ಇವತ್ತು ಅದನ್ನು ಎತ್ತಿ ಹಾಕಬೇಕು. ಮತ್ತು ಬಿಸಿಲು ನೋಡಿನ ಭಾಳ ಖುಷಿ ಆಗೈತಿ, ಬಿಸಿಲು ಕಾಸಾಕತ್ತೀನಿ ನಾನು ಕುತ್ಕೊಂಡು. ಇನ್ನೇನೈತಿ ಎಲ್ಲ ತರಕಾರಿನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ ರೀ. ಅಂದ್ರೆ ಚೌಳಿಕಾಯಿನೂ ಬಿಡಿಸಿಡ್ತೀನಿ, ಮೆಣ್ಸಿನ್ಕಾಯಿ ತುಂಬನೂ ಬಿಡಿಸಿಟ್ಟು, ಕೊತ್ತಂಬರಿ ಕರಿಬೇವು ಬಿಡಿಸಿಟ್ಬಿಟ್ರೆ ಚಕ ಚಕ್ ನೋಡ್ರಿ ಟಿಪಾಯಿ ಕ್ಲೀನ್ ಆಗಿದೆ, ತೋರ್ಸಾತೀನಿ ನಿಮ್ಗೆ. ಅಂದ್ರೆ ತರಕಾರಿ ಎಲ್ಲ ಕ್ಲೀನ್ ಆಯ್ತು ರೀ ಸ್ನೇಹಿತರೆ. ಅದನ್ನೆಲ್ಲ ಮುಗಿಸಿದೆ. ಬಿಸಿಲಂತೂ ಭಾಳ ಇತ್ತಲ್ರಿ, ನನಗೂ ಯಾಕೋ ಏನಾದರೂ ಮಾಡ್ಬೇಕು, ಬಿಸಿಲು ಉಪಯೋಗ ಮಾಡ್ಕೋಬೇಕಂತ ಹೇಳಿ ಎಲ್ಲ ದಿಂಬು ಹೊರಗೆ ಹಾಕಿ ನೋಡ್ರಿ, ಸ್ವಲ್ಪ ಎಲ್ಲ ತಂಪು ತಂಪು ಅನಿಸಿದ್ವು. ಆಮೇಲೆ ಒಂದಿಷ್ಟು ಬೆಳ್ಳುಳ್ಳಿ, ಈಗಂತೂ ಬೆಳ್ಳುಳ್ಳಿ ಮಳೆಗೆ ಅವು ಸ್ವಲ್ಪ ಹಸಕ ಹಸಕ ಬಂದಿದ್ವು, ತೊಗೊಂಡು ಬಂದಿದ್ದೆ ಮೊನ್ನೆ ಮಾರ್ಕೆಟಿಗೆ ಹೋದಾಗ, ಅವನು ಕೂಡ ಸ್ವಲ್ಪ ಬಿಸಿಲಿಗಿಟ್ಟಿನಿ. ಆಮೇಲೆ ಮೊನ್ನೆ ಶೇಂಗಾ ಹುರಿದಿದ್ದೆ, ಉಳ್ದಿದ್ದನ್ನು ಏನು ಮಾಡಿದೆ ಅಂದ್ರೆ ನಾನು ತರಕಾರಿದು ಇರ್ತಾವಲ್ಲ ರೀ ಪ್ಯಾಕೆಟ್ಸ್, ತರಕಾರಿ ಹಾಕಿಡಕ್ಕೆ ಇರ್ತಾವಲ್ಲ ಕವರ್ಸ್, ಅದ್ರೊಳಗೆ ಹಾಕಿಟ್ಬಿಟ್ಟಿದ್ದೆ. ಅವು ತಂಪಿಗೆ ಒಂದು ಸ್ವಲ್ಪ ತಂಪದಂಗಾಗಿದ್ವು, ಅವನು ಕೂಡ ಸ್ವಲ್ಪ ಬಿಸಿಲಿಗಿಟ್ಟಿನಿ. ಇನ್ನೇನು ಹೊಳ್ಳಿ ಹುರಿಯೋದು ಹುರಿದಿದ್ವು ಅದಾವ ಅಂತ ಹೇಳಿ ಬಿಸಿಲಿಗೆ ಒಣಗಿಸಿದ್ರೆ ಕರೆಕ್ಟ್ ಖಡಕ್ ಆಗ್ತಾವಂತ ಹೇಳಿ ಅವನು ಕೂಡ ಬಿಸಿಲಿಗಿಟ್ಟಿನಿ. ಇನ್ನೇನು ಶೇಂಗಾ ಚಟ್ನಿ ಮಾಡ್ಬೇಕು ನಾನು ಕೂಡ. ಸೊ ಬೆಳ್ಳುಳ್ಳಿನೂ ಬೇಕು ಅದಕ್ಕೆ, ಹೀಗಾಗಿ ಎಲ್ಲನೂ ಬಿಸಿಲಿಗೆ ಇಟ್ಕೊಂಡು ಬಟ್ಟೆ ಎಲ್ಲ ಸ್ವಲ್ಪ ಆರಿದಾರಿದ ಬಟ್ಟೆ ಎಲ್ಲ ತಕ್ಕೊಂಬಿಟ್ಟೆ. ಇನ್ನೊಂದು ಸ್ವಲ್ಪ ಹಸಿ ಹಸಿ ಇದ್ದಿದ್ದ ಬಟ್ಟೆ ಎಲ್ಲ ಸ್ವಲ್ಪ ಈ ಕಡೆ ಬಿಸಿಲಿಗೆನ ತಂದು ಹಾಕಿ ಮತ್ತೆಲ್ಲ ಕ್ಲಿಪ್ಸ್ ಅದು ಹಾಕಿಟ್ಟಿನಿ ನೋಡ್ರಿ. ಇದ್ರ ಜೊತೆಗೆ ನಾನು ನಾಮಕರಣಕ್ಕೆ ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಗದ್ದಲ ಇತ್ತು ರೀ. ಹೀಗಾಗಿ ಆರಾಮಾಗಿ ಹೋದ್ರೆ ಅದು ಬಿಡಂತ ಹೋಗಲಿಲ್ಲ. ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ಡೇ ಹೋಗಿ. ಅದ್ರ ಜೊತೆಗೇನ ಸತ್ಯನಾರಾಯಣ ಪೂಜೆದು ಏನೈತಲ್ರಿ, ಅದು ಅರ್ಧ ಉಳ್ದಿತ್ತು ವಿಡಿಯೋ, ಅದನ್ನು ಇದ್ರೊಳಗೆ ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ. ಮೊನ್ನೆ ದಿವಸ ಏನು ಅನ್ನ ಪ್ರಸಾದಕ್ಕೆ ಅವತ್ತೇನು ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಲ್ಲ, ನಾನು ಹೇಳಿದೆ ನಿಮಗೆ. ಸೊ ಮಗನ ಪೂಜೆಗೆ ಕೊಡೋ ನಿಧಾನ ಅಂತ ಹೇಳಿ ಅವತ್ತಿನ ತಯಾರಿ ನೋಡ್ರಿ ಎಲ್ಲ ನಾನು ಪೂಜಾ ಸಾಮಾನೆಲ್ಲ ತಂದು ಕೊಟ್ಟೆ. ಐನಾರು ಅಂತಾರಲ್ರಿ, ಅವ್ರು ಬಂದಿದ್ದರು.
ಇಲ್ಲಿ ಅವರು ಸ್ವಾಮಿ ಎಲ್ಲ ಮಂತ್ರಗಳನ್ನು ಪಠನೆ ಮಾಡಿಸ್ತಾ ಇದ್ರು ಮಗನ ಕೈಯಿಂದ. ಭಾಳ ಚೆನ್ನಾಗಿ ಹೇಳ್ಕೊಡಕತ್ತಿದ್ರು. ಬಟ್ ಹೊರಗಡೆ ಏನೈತಲ್ರಿ, ರಂಗೋಲಿ ಸ್ಪರ್ಧೆ ನಡೆದಿತ್ತಲ್ಲ, ಗದ್ದಲ ಅಂತೂ ಸಿಕ್ಕಾಪಟ್ಟೆ ಇತ್ತು. ಅವ್ರು ಹೇಳೋದನ್ನು ಏನು ಕೇಳ್ಸತ್ತಿದ್ದಿಲ್ಲ, ಬರೀ ಗದ್ದಲ ಗದ್ದಲ ಅನ್ಸಾಕತೈತಿ. ಹಿಂಗಾಗಿ ನಾನು ಅದನ್ನು ಮ್ಯೂಟ್ ಮಾಡಿ ನಾನು ಮಾತಾಡಕತ್ತೀನಿ. ಇಲ್ಲೇ ಚೆನ್ನಾಗೆಲ್ಲ ಮಂತ್ರ ಹೇಳ್ಕೊಡ್ತಾ ಇದ್ರು. ಮಗನ ಕುಂದ್ರಿಸಿನಿ, ಹೇಳ್ದೆ ನಿಮ್ಗೆ ಅವನ ಕೂಡ್ತಾನಂತೇಳಿ. ಸೊ ಭಗವಂತ ಅವನಿಗೆಲ್ಲ ಆಯುರಾರೋಗ್ಯ, ಸುಖ, ಸಮೃದ್ಧಿ, ವಿದ್ಯಾ, ಬುದ್ಧಿ ಎಲ್ಲವನ್ನು ಆ ಸತ್ಯನಾರಾಯಣ ಆಗಿರ್ಬೋದು, ವಿಘ್ನೇಶ್ ಮಹಾರಾಜರಾಗಿರ್ಬೋದು ದಯಪಾಲಿಸ್ಲಿ, ಕರುಣಿಸ್ಲಿ ಅಂತ ಬೇಡ್ಕೊಳ್ತೀನಿ. ಅದ್ರ ಜೊತೆಗೆ ಅವ್ವ ಬಂದಿದ್ಲು ತರುಣ್ ಮತ್ತು ತನುನ ಕರ್ಕೊಂಡು. ತನು ಏನು ಮಾಡ್ತಾ ಇದ್ಲಂದ್ರೆ ಟಿಫನ್ ಮಾಡಾಕತ್ತಿದ್ಲ ರೀ. ಉಪ್ಪಿಟ್ಟು ಮಾಡಿದ್ರಲ್ಲ ಇಲ್ಲೇ, ಸೊ ಉಪ್ಪಿಟ್ಟು ತಿಂತೀನಿ ಅಂದ್ಲು. ಸೊ ಕೊಟ್ಟಿದ್ರು ಅವರು ನನಗೆ, ನಾಷ್ಟ ಮಾಡ್ರಿ ಅಕ್ಕ ಅಂತ ಹೇಳಿ. ಬಟ್ ನಂದು ಟಿಫನ್ ಆಗಿತ್ತು, ಅದಕ್ಕೋಸ್ಕರ ನಮ್ಮ ತನುಗೆ ಕೊಟ್ಟೀನಿ. ಆಕೆ ಟಿಫನ್ ಮಾಡಾಕತ್ತಿದ್ಲು. ಇಲ್ಲೇನೈತಿ, ತರುಣ ಅವ್ವನ ಜೊತೆ ಇದಾನ ನೋಡ್ರಿ. ಅವನಂತೂ ಒಟ್ಟ ಕೈ ಬಿಡುವಂಗೆನೇ ಇಲ್ಲ, ಅಷ್ಟೊಂದು ಚೂಟಿ ಇದಾನವ, ಓಡಾಡ್ಬಿಡ್ತಾನ. ಅದಕ್ಕೋಸ್ಕರ ಅವ್ವ ಇಲ್ಲೇ ಹಿಡ್ಕೊಂಡು ಕೂತಾಳ ಅವನಿಗೆ. ಮತ್ತು ಅಂದ ಹಾಗೆ ಹೆಂಗಾಗೈತಿ ಹೇಳ್ರಿ ಪೂಜೆ ಎಲ್ಲ. ಸ್ನೇಹಿತರೆ, ನೋಡಿದ್ರಲ್ಲ, ಪೂಜೆ ಎಲ್ಲ ಮುಗೀತು. ಸತ್ಯನಾರಾಯಣ ಪೂಜೆ ಎಲ್ಲ ಮುಗಿದಾದ ನಂತರ ಗಣೇಶ್ ಮಹಾರಾಜರಿಗೆ ಎಲ್ಲ ಗಿಫ್ಟ್ ಕೊಟ್ಟಿರ್ತಾರೆ ನೋಡ್ರಿ, ಬೆಳ್ಳಿ ವಸ್ತುಗಳನ್ನು. ಸೊ ಅದನ್ನೆಲ್ಲ ಗಣೇಶ್ ಮಹಾರಾಜರಿಗೆ ಇವತ್ತಿನ ದಿವಸ ಹಾಕಿ ಮತ್ತು ಅದು ದೀಪ ಅದು ಹಚ್ಚಿ ಅಲ್ಲಿನೂ ಕೂಡ ಸ್ವಾಮಿಗಳು ಪೂಜೆ ಮಾಡಿದರು. ಆ್ಯಕ್ಚುಲಿ 5 ದಿವಸ 2 ಟೈಮ್ ಬಂದು ಪೂಜೆ ಮಾಡಿ ಹೋಗಿದ್ರು ಅವರು ಸ್ವಾಮಿಗಳು. ಸೊ ಅವತ್ತಿನ ದಿವಸನೂ ಸತ್ಯನಾರಾಯಣ ಪೂಜೆ ಆದ ನಂತರ ಮತ್ತೆಲ್ಲ ಒಡವೆ ಹಾಕಿ ಮತ್ತು ಅಲಂಕಾರ ಮಾಡಿ ಗಣೇಶನಿಗೆ ಪೂಜೆಯನ್ನು ಮಾಡಿದರು. ಅದಾದಮೇಲೆ ಟೈಮ್ ಇನ್ನೂ ಭಾಳ ಇತ್ತು. ಅಂದ್ರೆ ಪೂಜೆ ಎಲ್ಲ, ಸತ್ಯನಾರಾಯಣ ಪೂಜೆ ಎಲ್ಲ ಬೇಗ ಆಯಿತು. ಪ್ರಸಾದ ಮಾಡಿಕೊಟ್ಟೆ, ಪ್ರಸಾದ ಎಲ್ಲ ತೊಗೊಂಡ್ರು. ಪಂಚಾಮೃತ ಆಗಿರ್ಬೋದು, ಶ್ರೀ ಸತ್ಯನಾರಾಯಣ ಪ್ರಸಾದ ಆಗಿರ್ಬೋದು, ಎಲ್ಲರೂ ತೊಗೊಂಡಾದ ನಂತರ ಅಡುಗೆ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಆಗ್ತಾ ಬಂದಿತ್ತು. ಈಗ 1:30 2 ಗಂಟೆ ಸಮಯ ಇದು ಮಧ್ಯಾಹ್ನ.
ಮತ್ತು ಮಧ್ಯಾಹ್ನ ಸೀತಮ್ಮ ದೊಡ್ಡಮ್ಮಗೂ ಬಾ ಅಂದಿದ್ದೆ ನಾನು. ಇಲ್ಲೇ ಬಾರ್ವಾ, ಮೊನ್ನೆ ಬಂದಾಗನ ಹೇಳಿದ್ದೆ, ಇಲ್ಲಿ ನಮ್ಮ ಮನೆಗೆ ಬಂದಿದ್ರಲ್ರಿ ಅವತ್ತೇ ಹೇಳಿದ್ದೆ, ಹಿಂಗೆ ಸತ್ಯನಾರಾಯಣ ಪೂಜೆ ಮತ್ತು ಅನ್ನ ಪ್ರಸಾದ ಇರ್ತೈತಿ, ಸೊ ಬಂದು ನೀನು ಕೂಡ ಪ್ರಸಾದನ ತೊಗೊಂಡು ಹೋಗು, ನಿನಗೂ ಆದಷ್ಟು ಲಗುನ ಆರಾಮಾಗಲಿ ಅಂತ ಹೇಳಿದ್ದೆ. ಸೊ ಅವ್ವನೂ ರೆಡಿಯಾಗಿ ಬಂದಿದ್ಲು, ನೋಡ್ತಾ ಇರ್ಬೋದು ದೊಡ್ಡಮ್ಮನು. ಅವ್ವ ಅಂತೂ ಬೆಳಗ್ಗೆನ ಬೇಗ ಬಂದಿದ್ಲ ಮಕ್ಳು ಕರ್ಕೊಂಡು, ಬಟ್ ದೊಡ್ಡಮ್ಮ ಈಗ ಜಸ್ಟ್ ಬಂದಿದ್ರು. ಮತ್ತು ಇನ್ನೂ ಪ್ರಸಾದ ಸ್ಟಾರ್ಟ್ ಆಗಿದ್ದಿಲ್ಲಲ್ರಿ, ಹಿಂಗಾಗಿ ಕೂತಾರ. ಆಮೇಲೆ ತಮ್ಮನೂ ಡ್ಯೂಟಿಗೆ ಹೋಗೋದಿತ್ತು, ಅವನು ಕೂಡ ರೆಡಿಯಾಗಿ ಬಂದಿದ್ದ. ಊಟ ಮಾಡಿಕೊಂಡು ಹೋದ್ರಾಯಿತು ಅಂತ ಹೇಳಿ ಅವರು ಮತ್ತು ಅವ್ರ ಫ್ರೆಂಡ್ ಇಬ್ಬರು ಸೇರಿ ಬಂದಿದ್ರು ನೋಡ್ರಿ. ಮತ್ತು ಅಡುಗೆ ಭಟ್ರು ನಮ್ಮ ಅತ್ತೆ ಮಗನ ಆದ್ರಿಂದ ನಮ್ಮ ತಮ್ಮನೂ ಹೋಗಿ ಅವನಿಗೆ ಒಂಚೂರು ಹೆಲ್ಪ್ ಮಾಡಕತ್ತಿದ್ದ. ಬಂದಾದ ನಂತರ ಎಲ್ಲ ಆಗಿತ್ತು. ಫೈನಲ್ ಆಗಿ ಏನಪ್ಪ ಅಂದ್ರೆ ಅನ್ನ ಬಸಿಯೋದು ಮತ್ತು ಎಲ್ಲ ಐಟಮ್ಸನ್ನ ಸಣ್ಣ ಸಣ್ಣ ಪಾತ್ರೆಗೆ ತೆಗೆಯೋದು, ಈ ಥರದ್ದೆಲ್ಲ ಕೆಲಸ ನಡೆದಿತ್ತು ಇಲ್ಲೇ. ಅದನ್ನೆಲ್ಲ ಮಾಡ್ತಾಯಿದ್ರು ನೋಡ್ರಿ ಸ್ನೇಹಿತರೆ. ಸೊ ಒಂದೇನೋ ಕಾರ್ಯಕ್ರಮ ಆಗಿರ್ಬೋದು, ಯಾವುದೋ ಒಂದು ಫಂಕ್ಷನ್ ಆಗಿರ್ಬೋದು, ಅಷ್ಟು ಸುಲಭದ ಮಾತಿರಂಗಿಲ್ಲ ನೋಡ್ರಿ. ಯಾಕಂದ್ರೆ ನಾವು ಮನೆ ಒಳಗೆ ನಾವಷ್ಟೇ ಇದ್ದಾಗ ಏನೋ ಒಂದು ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ, ಅದನ್ನು ಹೆಂಗಾದ್ರೂ ನಾವು ಮ್ಯಾನೇಜ್ ಮಾಡ್ಕೊಳ್ಬಹುದು ಇರ್ತೈತಿ. ಬಟ್ ನಾಲ್ಕು ಜನದ ಜೊತೆಗೆ ಅಂದ್ರೆ ಸಾಮಾಜಿಕವಾಗಿ ನಾವೇನ ಸೋಷಿಯಲ್ ಒಳಗೆ ಏನೋ ಒಂದು ಫಂಕ್ಷನ್ ಕಾರ್ಯಕ್ರಮ ಮಾಡ್ತೀವಿ, ಅವಾಗ ಏನೈತಲ್ರಿ, ಅವಾಗ ಆಗಿರ್ಬೋದು, ಇಲ್ಲ ಮನೆಗೆ ಒಬ್ಬರೇ ಯಾರಾದರೂ ಎಕ್ಸ್ಟ್ರಾ ಗೆಸ್ಟ್ ಅಂತ ಬಂದಾಗ ಒಂದು ಜವಾಬ್ದಾರಿ ಹೆಚ್ಚಿಸ್ತೈತೆ ಅಂತ ಹೇಳಿ ಎಲ್ಲ ರೀತಿಯಿಂದ ಪರ್ಫೆಕ್ಟಾಗಿ ತಯಾರಿ ಬೇಕಾಗ್ತೈತಿ. ಅದ ಒಂದು ತಯಾರಿನ ಇಲ್ಲೇ ಎಲ್ಲರೂ ಸೇರಿ ಮಾಡುವಂಥದ್ದು, ಇದು ಒಬ್ಬರ ಕೈಲೇ ಆಗುವಂಥದ್ದಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಸೇರಿ ಮಾಡುವಂಥ ಒಂದು ಕಾರ್ಯಕ್ರಮ ಆಗಿರ್ತೈತಿ ಇದು. ಸೊ ಹೀಗಾಗಿ ಖುಷಿ ಅನ್ನಿಸ್ತೈತಿ ಇದನ್ನೆಲ್ಲ ನೋಡೋಕೆ. ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲ, ಜಾತಿ ಭೇದದ ಅಂತರ ಇಲ್ಲ, ಏನೂ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಚೆಂದಾಗಿ ಒಂದು ಭಕ್ತಿ ಭಾವದಿಂದ ಮಾಡ್ತಾರಲ್ಲ, ಅದನ್ನು ನೋಡ್ಕೊಳಕ್ಕೆ ಒಂದು ಖುಷಿ ಅಂತ ಹೇಳಿ, ಅದನ್ನು ನೋಡೋದ ಒಂದು ಖುಷಿ ಅಂತ ಹೇಳಿ. ಸೊ ಇಲ್ಲೇನಾಯಿತು, ಅವ್ರ ಪಪ್ಪ ಬಂದಾರಂತ ಗೊತ್ತಾಯಿತು ನಮ್ಮ ತನುಗ, ಅವ್ರ ದೊಡ್ಡಪ್ಪ ಬಂದಿದ್ದು. ಸೊ ಪಪ್ಪ ಅಂತಲೇ ಕರೀತಾರೆ ಅವರು. ಗೊತ್ತಾದ ತಕ್ಷಣ ಅಂದ್ರೆ ಓಡಿ ಹೋಗ್ಯಾಳ ನೋಡ್ರಿ, ಅಲ್ಲೇ ಪಪ್ಪ ಬಂದಾರಲ್ಲಿ, ಪಪ್ಪ ಅದಾರ ಅನ್ನೋತ್ಲೆ ಅಂದ್ರೆ. ಸೊ ಅವನಿಗೂ ಅಷ್ಟನ, ಮಕ್ಕಳಂದ್ರೆ ಎಷ್ಟು ಮುದ್ದು ಮಾಡ್ತಾನೆ ನಿಮ್ಗೆ ಗೊತ್ತಾನೆ ಐತಿ. ಮಗಳು ನೋಡಿ ಅಷ್ಟೇ ಖುಷಿ ಪಟ್ಟ ಅವನು ಕೂಡ. ಅಂದ್ರೆ ಡ್ಯೂಟಿಗೆ ಟೈಮ್ ಆಗಿತ್ತು ರೀ ಅವನಿಗೂ, ಹಿಂಗಾಗಿ ಬಂದು ಮತ್ತೆ ಯಾಕಂದ್ರೆ ಜವಾಬ್ದಾರಿಲೇ ಅಡುಗೆ ಭಟ್ರನ್ನ ನಾವು ಕರ್ಕೊಂಡು ಬಂದು ಇಲ್ಲಿ ಅಡುಗೆ ಮಾಡ್ತಾರೆ ಅಂಥೇಳಿ ಮಾಡಕ್ಕೆ ಹಚ್ಚಿರ್ತೀವಲ್ಲ. ಸೊ ಹಿಂಗಾಗಿ ಸ್ವಲ್ಪ ಬೆನ್ನಿಗೆ ಇದ್ದೇ ಇರ್ತಾನೆ ನಮ್ಮ ಮಂಜು ಜೊತೆ. ಅಡುಗೆ ಭಟ್ರ ಹೆಸರು ಮಂಜುನೇ. ಸೊ ಆ ಮಂಜು ಜೊತೆ ಈ ಮಂಜುನೂ ಇರತ್ತಾನ ಅಂತ ಹೇಳ್ಬೋದು. ಸೊ ಫೈನಲ್ ಆಗಿ ಎಲ್ಲ ಹೆಂಗೆ ಮಾಡ್ಯಾನ, ಪರ್ಫೆಕ್ಟಾಗಿ ಇನ್ ಟೈಮ್ ಕಂಪ್ಲೀಟ್ ಆಯಿತೋ ಇಲ್ಲೋ ಅಂತ ಒಂದ್ಸರಿ ಬಂದು ಅವನು ನೋಡಿಕೊಂಡು ಸಣ್ಣ ಪುಟ್ಟ ಏನು ಹೆಲ್ಪ್ ಇತ್ತು ಅದನ್ನು ಮಾಡಿ ಉಳ್ದಂತೆ ಈಗ ಎಲ್ಲ ಅರೇಂಜ್ಮೆಂಟ್ ಮಾಡಾಕತ್ತಾರ ನೋಡ್ರಿ. ಇನ್ನೇನು ಊಟ ಸ್ಟಾರ್ಟ್ ಆಗ್ತೈತಿ. ಮತ್ತು ಗಣೇಶ್ ಮಹಾರಾಜರ ಒಂದು ಅನ್ನ ಪ್ರಸಾದಕ್ಕೆ ಏನು ಮಾಡ್ಯಾರಪ್ಪ ಸ್ಪೆಷಲ್ ಇವತ್ತು ಪ್ರಸಾದವಾಗಿ ಅಂತಂದ್ರೆ, ಮೇನ್ ಆಗಿ ಸ್ವೀಟಲ್ಲೇ ಗೋಧಿ ಹುಗ್ಗಿ ಅಂತ ಹೇಳ್ಬೋದು ಸ್ನೇಹಿತರೆ. ಗೋಧಿ ಹುಗ್ಗಿನ ಮಾಡಿಸಿದ್ದೈತಿ. ಹಾಗೆ ಬದ್ನಿಕಾಯಿ ಪಲ್ಯ ಮತ್ತು ಅನ್ನ, ನುಗ್ಗೆಕಾಯಿ ಸಾಂಬಾರು, ಉಪ್ಪಿನಕಾಯಿ, ಈ ರೀತಿಯಾಗಿ ಇವತ್ತಿನ ಒಂದು ಪ್ರಸಾದ ಐತಂತ ಹೇಳ್ಬೋದು. ಖುಷಿ ಅನ್ನಿಸ್ತೈತಿ ಸ್ನೇಹಿತರೆ. ಸೊ ಇನ್ನೇನು ಪ್ರಸಾದ ಸ್ಟಾರ್ಟ್ ಆಗ್ತೈತಿ.
ಗಣೇಶ ಬಂದು ನಾಲ್ಕನೇ ದಿವ್ಸಕ್ಕೆ ನಮ್ಮನೆ ಕಡೆ ಅನ್ನಪ್ರಸಾದ ಸತ್ಯನಾರಾಯಣ ಪೂಜೆದೆಲ್ಲ ತೋರಿಸಿದೆ ನಿಮ್ಗೆ. ಅದರ ನೆಕ್ಸ್ಟ್ ಡೇ ರೀ ಇದು ಫಿಫ್ತ್ ಡೇ, ಅಂದ್ರೆ ಗಣೇಶ್ ಮಹಾರಾಜರು ಐದನೇ ದಿವ್ಸಕ್ಕೆ ಏನು ಕಳಿಸ್ತಾರಲ್ಲ ಅವತ್ತಿನ ದಿವಸ ಇದು. ಇಲ್ಲಿ ಬಂದರೆ ಅವ್ವಾರ ಮನೆ ಮುಂದಿನ ಗಣೇಶನ ಒಂದು ದರ್ಶನ ಮಾಡಿಸ್ತಾ ಇದ್ದೀನಿ. ಅರ್ಧ ಚಂದ್ರಮನ ಮೇಲೆ ವಿರಾಜಮಾನರಾಗ್ಯಾರ ನೋಡ್ರಿ ಗಣೇಶ. ಮಸ್ತ್ ಅಂದ್ರೆ ಮಸ್ತ್ ಅದಾರ. ನಾನು ಅವತ್ತಿನ ದಿವಸನ ಹೋಗಿ ದರ್ಶನ ತಗೊಂಡಿದ್ದೆ. ಸೊ ನನ್ನ ಸ್ನೇಹಿತರಿಗೂ ಕೂಡ ಅವ್ವಾರ ಮನೆ ಮುಂದಿನ ಒಂದು ಓಣಿ ಗಣೇಶ ಅಂತಲೇ ಹೇಳ್ಬೋದು, ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಸೊ ಗಣೇಶ್ ಮಹಾರಾಜರು ಹೆಂಗದಾರ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಈ ಗಣೇಶ್ ಮಹಾರಾಜರು ಏನಂದ್ರೆ ಪ್ರತಿ ವರ್ಷ 7ನೇ ದಿವ್ಸಕ್ಕನ ಹೋಗ್ತಾರೆ. ಬಟ್ ಈ ವರ್ಷ ಮಂಗಳವಾರ ಆದ್ರಿಂದ 9 ದಿವ್ಸಕ್ಕೆ ಕಳಿಸ್ತಾರಂತ ಈ ಗಣೇಶ ಅವ್ರಿಗೆ. ಸೊ ಇನ್ನೂ 4 ದಿವಸ ವಿರಾಜಮಾನರಾಗಿರ್ತಾರಂತನ ಹೇಳ್ಬೋದು ಸ್ನೇಹಿತರೆ. ನಾವು ಬಂದೀವೀಗ ಅವ್ವಾರ ಮನೆಗೆ 5ನೇ ದಿವಸ ಆದ್ರಿಂದ ಅವ್ವಾರ ಮನೆ ಗಣೇಶ 5 ದಿವ್ಸಕ್ಕೆ ಕಳಿಸ್ತಾರ. ಅದಕ್ಕೆ ಅವ್ವ ಫೋನ್ ಮಾಡಿದ್ಲು, ಬಂದ್ಬಿಡ್ರಿ ಇಲ್ಲೇ ಅಂತ. ಬೆಳಗ್ಗೆನೇ ಫೋನ್ ಮಾಡಿದ್ರು. ಸೊ ನಾನು ಈಗ ಬಂದೆ ನೋಡ್ರಿ. ಕಾವೇರಿನೂ ಈ ಕಡೆಯಿಂದ ಬಂದ್ಲು. ಸೊ ನಾನು ಕೂಡ ಬಂದೆ ನೋಡ್ರಿ.
ಬಂದ್ವಿ ನೋಡ್ರಿ ಅವ್ವಾರ ಮನೆಗೆ. ಮತ್ತು ಇಲ್ಲಿ ಅತ್ತಿನೂ ಬಂದು ಕುಂತಾರ, ಹಾಗೆ ಅವ್ವನೂ ಕುಂತಾಳ, ದೊಡ್ಡವ್ವ ಇಲ್ಲೇ ಸೀತವ್ ದೊಡ್ಡವ್ವ ಅಂದ್ರೆ ಅವ್ವಾರ ಅಕ್ಕಾರ್ರಿ ಇವ್ರು. ಸೊ ಅವರು ಕೂತಾರ, ಅಪ್ಪಾಜಿನೂ ಕೂತಾರ. ಅಪ್ಪಾಜಿ ಅಂತೂ ಮೊಮ್ಮಕ್ಕಳದ ಆಟ ನೋಡೋದು, ಈಗಂತೂ ಮಕ್ಕಳೆಲ್ಲ ಬಂದೇವಲ್ಲ ಇನ್ನೂ ಖುಷಿ ಅವರಿಗೆ. ಸೊ ಅದನ್ನ ನಮ್ಮನ್ನೆಲ್ಲ ಅಬ್ಸರ್ವ್ ಮಾಡ್ಕೋತ ಕೂತಿದ್ರು ಅವರು. ಅವ್ವ ಅಡುಗೆ ಮನೆ ಒಳಗದಾಳ, ಚಪಾತಿ ಮಾಡಾಕತ್ತಾಳ, ಹಾಗೆ ಕಾವೇರಿ ಚಪಾತಿನ ಬೇಸಾಕತ್ತಾಳು. ಉಷಾ ಇನ್ನೇನು ರೆಡಿ ಆಗಕ್ಕೆ ಹೋಗ್ತಾಳ್ರಿ, ಸಾರಿ ಉಟ್ಕೋಬೇಕಾಕಿ. ಮತ್ತು ಇವತ್ತಿನ ದಿವಸ ಏನೈತಿ, ಗೋಧಿ ಹುಗ್ಗಿ ರೀ. ಅವ್ವಾರ ಮನೆಯೊಳಗೆ 5ನೇ ದಿವಸ ಗಣಪತಿಗೆ ಗೋಧಿ ಹುಗ್ಗಿ ನೈವೇದ್ಯ ಇರ್ತೈತಿ. ಸೊ ಗೋಧಿ ಹುಗ್ಗಿನ ಅವ್ವ ಮಾಡ್ಯಾಳಂತ, ಉಳ್ದಿದ್ದಂಥ ಅಡುಗೆ ಎಲ್ಲ ಉಷಾನ ಮಾಡ್ಯಾಳಂತ ಇವತ್ತು. ಅಂದರೆ ಆ್ಯಕ್ಚುಲಿ ಹಬ್ಬದ ಅಡುಗೆ ಎಲ್ಲ ಅವ್ವನ ಮಾಡಿರ್ತಿದ್ಲು, ಬಟ್ ಇವತ್ತೇನಿಲ್ಲ, ನೀವು ಹುಗ್ಗಿ ಅಷ್ಟೇ ಮಾಡ್ರಿ ಅತ್ತಿಯರ, ಉಳ್ದಿದ್ನ ಎಲ್ಲ ಮಾಡ್ತೀನಿ ಅಂದಿದ್ಲಂತ. ಉಳ್ದಿದ್ದೆಲ್ಲ ಮಾಡಿದ್ಲು. ಈಗೇನು ಬಿಸಿ ಬಿಸಿ ಚಪಾತಿ ಹಾಕಾಕತ್ತಾರ ನೋಡ್ರಿ. ಮತ್ತು ಮಕ್ಳು ಬೆಳ್ಳುಳ್ಳಿ ಪಟಾಕಿನ ಹೊಡ್ಯಾಕತ್ತಾರ ಇಲ್ಲೇ. ನಮ್ಮ ತರುಣ್ ನೋಡ್ರಿ, ನನಗೂ ಕೊಡ್ರಿ ನಾನು ಎಲ್ಲ ಹೊಡಿತೀನಂತಾನ. ನಮ್ಮ ಚಿನ್ನು ನನಗೊಂದು ಕೊಡು, ಬರೀ ಪಟಾಕಿ ನೀನ ಹೊಡ್ಯಾತಿ ಅಂದ್ರೆ ಕಿಸೆ ಕೈ ಹಾಕ್ತಾನ, ಆಮೇಲೆ ಖಾಲಿ ಅಂತಾನ. ಸೊ ಬೆರಕಿ ನನ್ನ ಮಗ ಅವ ಹಿಂಗೆ ಮಾಡ್ತಾನ್ರಿ ಬರೀ. ಆಮೇಲೆ ಈ ಕಡೆ ನೋಡ್ರಿ ಸುರ್ಸುರ್ ಬತ್ತಿ, ಮಸ್ತಾಗೆ ಫುಲ್ಜಡಿ ಅಂತಾರ, ಸುರ್ಸುರ್ ಬತ್ತಿ ಅಂತಾರ, ಅದನ್ನು ಬೆಳಗ್ತಾ ಇದ್ರು. ಮೊದಲು ನಂಗೆ ಬರಂಗಿಲ್ಲ ಬಿಡ್ರಿ, ಮೊದಲು ಭಾಳ ಹೊತ್ತನ ಬೆಳಗ್ತಿದ್ವು, ಈಗೇನು ತಡಕಿಲ್ದ ಅಂದ್ರೆ ಹೋಗ್ಬಿಡ್ತಾವ. ಈ ಕಡೆ ನೋಡ್ರಿ ತಮ್ಮ ಮಕ್ಕಳಿಗೇನು ಹಚ್ಚಿ ಬೆಳಗಸಕತ್ತಾನು. ನಮ್ಮ ತನು ಅಂತೂ ಫುಲ್ ಅಂದ್ರೆ ಫುಲ್ ಖುಷಿ. ಮತ್ತು ನಮ್ಮ ತರುಣಗ ಆಶ್ಚರ್ಯ, ಇದೇನಿದು ಹಿಂಗೆ ಅಂಥೇಳಿ ಬೆಳಗಂದ್ರೆ ಅದನ್ನ ಹಿಡ್ಕೊಂಡು ನೋಡ್ಕೊಂಡು ನಿಂತ್ಬಿಟ್ಟಾನ. <laughs> ನಾ ಅದನ್ನ ಹೇಳಾಕತ್ತಿದ್ದೆ, ನಾ ಹೇಳೋದು ನೋಡಿ ನಗಾಕತ್ತಾನ ಮಗನ. ಬೆಳಗಂದ್ರೆ ಹಿಡ್ಕೊಂಡು ನಿಂದಿರ್ತೀಯಲ್ಲ ಅಂದ್ರೆ ನಾನು ನೋಡಿ ನಗಾಕತ್ತಾನ. ಸೊ ಈ ರೀತಿಯಾಗಿ ಗಣೇಶ ಬೇಜಾರಾಗತ್ತಲ್ರಿ, 5 ದಿವಸ ಗಣೇಶರನ್ನ ಕೂಡ್ಸಿರ್ತೀವಿ, ಕಳ್ಸೋದಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತೈತಿ. ಆದರೂ ದೇವರು ಅವ್ರಿಗೆ ಬೇಡ್ಕೊಳ್ಳೋದು, ಆದಷ್ಟು ಬೇಗನೆ ಮತ್ತು ಮುಂದಿನ ವರ್ಷನೂ ಬರ್ರಿ ಅಂತ ಹೇಳಿ. ಸೊ ಈ ಕಡೆ ಮಗ ಇದೇನೋ ಹೊಸಾದು ಬಂದೈತಂತ ನೋಡ್ರಿಪ್ಪ, ಫೋಟೋ ಕ್ಲಿಕ್ ಪಟಾಕಿ ಅಂತಿದೆ. ಫೋಟೋ ಹೆಂಗೆ ಫ್ಲ್ಯಾಶ್ ಆಗ್ತೈತಲ್ಲ, ಸೊ ಆ ಥರ ಕ್ಯಾಮ್ರಾ ಫ್ಲ್ಯಾಶ್ ಆಗ್ತೈತಲ್ರಿ ಫೋಟೋ ತೆಗಿ ಮುಂದೆ, ಆ ಥರ ಫ್ಲ್ಯಾಶ್ ಆಗುವಂಥ ಪಟಾಕಿ ಅಂತ ನೋಡ್ರಿ. ಇದೊಂದು ನಮೂನಿ. ಇದೇನು ಟಬ್ಬು ನೋಲ್ತು ಟುಸ್ಸೋ ನೋಲ್ತು ಅಂದ್ನೇನ ನಮ್ಮ ತಮ್ಮ ಅಂದ, ಇಲ್ಲ ಅದು ಫ್ಲ್ಯಾಶ್, ಅದು ಹೆಂಗೆ ಕ್ಯಾಮ್ರಾ ಫ್ಲ್ಯಾಶ್ ಆಗ್ತೈತಿ ಆ ಥರ ಫ್ಲ್ಯಾಶ್ ಆಗೋ ಪಟಾಕಿ ಅದಂತ. ನನ್ನ ಮಗಗೆ ಎಷ್ಟು ಬೈದ್ರೂ ಕೈಯಾಗ ಹಿಡಿಬೇಡ ಅಂದ್ರೆ ಮತ್ತೂ ಹಿಡ್ದು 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 ನೋಡಾಕತ್ತಿದ್ದ, ಭಾಳ ಅಂದ್ರೆ ಭಾಳ ಬೈಸ್ಕೊಳಕತ್ತಿದ್ದ. ಸೊ ನೋಡ್ರಿ ಹೆದರಿಕೆ ಬರ್ತೈತಿ ರೀ ಸ್ನೇಹಿತರೆ, ಒಂದೊಂದು ಏನಾಗ್ತಾವಂದ್ರೆ ಒಂದೇ ಸಲ ಬ್ಲಾಸ್ಟ್ ಆಗಿಬಿಡ್ತಾವೆ. ಹಿಂಗಾಗಿ ಯಾಕಂದರೆ ಒಂದು ಸಲ ಏನಾಗಿತ್ತಂದ್ರೆ ನಮ್ಮ ಮನೆಯೊಳಗೆ ದೀಪಾವಳಿ ನಡೆದಾಗ, ಸೊ ನೇಬರ್ ಅನ್ಬೋದು, ಈಗ ನಮ್ಮ ತಂಗಿ ಮನೆ ಕಡೆ ನೇಬರ್ ಅವ್ರು ಬಂದು ಕುಡ್ಕಿ ರೀ, ಕುಡ್ಕಿ ನಾವು ಯಾವಾಗಲೂ ಬ್ಲಾಸ್ಟ್ ಆಕೈತೆ ಅನ್ಕೊಂಡಿದ್ದೇನೆ ಇಲ್ಲ, ಪಾಪ ಕೈಯಾಗ ಹಿಡಿದು ಕುಡ್ಕಿ ಹಚ್ಬಿಟ್ರು, ಬ್ಲಾಸ್ಟ್ ಆಗಿಬಿಟ್ಟಿತ್ತು, ಅವ್ರ ಕೈಯೆಲ್ಲ ಸುಟ್ಬಿಟ್ಟಿತ್ತು. ಹಿಂಗಾಗಿ ಭಯ ಅನ್ನಿಸ್ತೈತಿ ಸ್ನೇಹಿತರೆ. ಮತ್ತು ನಮ್ಮ ತಮ್ಮ ದೊಡ್ಡವನ ಮಂಜು ಏನಿದ್ನ ಅದಾನಲ್ರಿ, ಅವ್ನು ಸಣ್ಣವನಿದ್ದಾಗ ಅಟೋಮ್ ಬಾಂಬ್ ಹಚ್ಚಕ್ಕೆ ಹೋಗಿ ಅದ್ರ ಮ್ಯಾಗ ಏನೋ ಸೊಟ್ಟಿ ಏನೋ ಏನೋ ಇಟ್ಟು ಅದು ಅದ್ರ ಬ್ಲಾಸ್ಟಿಗೆ ಅದು ಸೊಟ್ಟಿನ ಬಂದು ಅವ್ನ ಕಣ್ಣು ಹತ್ರ ಬಿದ್ದುಬಿಟ್ಟಿತ್ತು. ಅದು ಒಂದು ಅವತ್ತು ಅವ್ವ ಕೂಡ ಇರಲಿಲ್ಲ. ಇವೆಲ್ಲ ದೊಡ್ಡ ದೊಡ್ಡ ಅನಾಹುತಗಳು ನೆನಪು ಹಾರಕ್ಕೆ ಸಾಧ್ಯನೇ ಆಗಂಗಿಲ್ಲ. ಆ ರೀತಿ ಇದ್ದಾಗ ನನ್ನ ಮಗಗೆ ಎಷ್ಟು ಬೈದ್ರೂ ಅಷ್ಟೇನ ರೀ, ಅವರಿಗೆಲ್ಲ ಆಟ ಆಗ್ಬಿಡ್ತೈತಿ, ನಮಗೆ ಭಯ ಆಗ್ತೈತಿ. ಆ ರೀತಿ ಅವನು ಮಾಡಾಕತ್ತಿದ್ದ. ಸೊ ಅಡುಗೆ ಅಂತೂ ನಡೆದಿತ್ತು. ನಡೆದಿತ್ತಂದ್ರೆ ಏನು ರೀ, ಸಂಪೂರ್ಣ ಮುಗ್ದಂಗನ ಆಗಿತ್ತು. ಇಲ್ಲಿ ನೋಡ್ರಿ ಗಣೇಶ್ ಮಹಾರಾಜರ ದರ್ಶನ ಕೂಡ ಮಾಡಿಸ್ತಾ ಇದ್ದೀನಿ. ಮತ್ತು ಮಕ್ಕಳ ಪಟಾಕಿ ಜೊತೆ ಅಂದ್ರೆ ಫುಲ್ ಹ್ಯಾಪಿ ಆಗಿದ್ದರು. ತಮ್ಮಂದ ನೈಟ್ ಶಿಫ್ಟ್ ಐತಿ, ಈಗ ಹೋಗ್ಬೇಕು ಅವನು ಕೂಡ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಕಳ್ಸಾಕತ್ತೀವಿ ಅನ್ಬೋದು ನಾವು ಗಣೇಶರನ್ನ. ಒಂದು 8 ಗಂಟೆ ಆಗಿತ್ತು ರೀ ಟೈಮ್ ಈಗ. ಹಿಂಗಾಗಿ ಎಲ್ಲ ತಯಾರಿ ಆಲ್ಮೋಸ್ಟ್ ಮುಗ್ದೈತಿ, ತಯಾರಿ ಆಗೈತ್ರಿ. ಇವತ್ತು ಭಾನುವಾರ ಇತ್ತು, 5ನೇ ದಿವಸ ಗಣೇಶ ಹೋಗುವಾಗ. ಸೊ ಇವತ್ತಿಂದ ತಂಗಿದ ನೈಟ್ ಶಿಫ್ಟ್ ಸ್ಟಾರ್ಟ್ ಆಗಿತ್ತು. 7 ಗಂಟೆಗೆಲ್ಲ ಡ್ಯೂಟಿಗೆ ಹೋಗೋದಿತ್ತಕಿ. ಸೊ ಬಂದು ನಮಸ್ಕಾರ ಮಾಡಿ ಆಕಿ ಡ್ಯೂಟಿಗೆ ಹೋದ್ಲು. ಮತ್ತು ಮಾಮಾರ್ದು ಏನೈತಲ್ರಿ, ಮಧ್ಯಾಹ್ನ ಡ್ಯೂಟಿ ಇತ್ತು. ಸೊ ಅವರು 10, 10:30ಗೆ ಬರ್ತಾರೆ. ಹಿಂಗಾಗಿ ಇವತ್ತಿನ ದಿವಸ ತಂಗಿ ಮತ್ತು ಮಾಮ ಇಲ್ಲ, ನಾವು ಅಷ್ಟೇನ. ಮತ್ತು ತಮ್ಮನೂ ಬರೋಕ್ಕಾಗಲಿಲ್ಲ ರೀ, ಅವನಿಗೂ ಮನೆ ಮನೆನ ಹೋಗ್ಯಾನ. ಹಿಂಗಾಗಿ ಸಣ್ಣ ತಮ್ಮನೂ ಬರಲಿಲ್ಲ. ಸೊ ನಾವು ಅಷ್ಟೇ ಗಣೇಶ್ ವಿಸರ್ಜನೆ ಮಾಡೋದಂತ ಹೇಳಿ. ಕೈ ಮುಕ್ಕೊಂಡು ನಿಲ್ಸಣ್ಣ.
ವಿನಾಯಕ ನೀ ಫಲದಾಯಕ, ನೀ ಸುಖದಾಯಕ, ನೀ ಫಲದಾಯಕ, ನೀ ಸುಖದಾಯಕ, ಭಾಗ್ಯ ಕರುಣಿಸೋ ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಕಾರ್ಯಾರಂಭದಿ ಭಜಿಸುವೆ ನಿನ್ನನೆ, ಭಜನಾರಂಭದಿ ಭಜಿಸುವೆ ನಿನ್ನನೆ, ಭಜಿಸುವೆ ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ವಿದ್ಯಾರಂಭದಿ ಭಜಿಸುವೆ ನಿನ್ನನೆ, ವಿದ್ಯಾರಂಭದಿ ಭಜಿಸುವೆ ನಿನ್ನನೆ, ವಿದ್ಯೆ ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ. ವಕ್ರತುಂಡ
ಸಮಪ್ರಭಾ ಗುರುವಿಘ್ನಂ ನಿರ್ವಿಘ್ನಂ ಸರ್ವಕಾರ್ಯೇಷು ಸರ್ವದಾ. ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆಮೇಲೆ ನಾ ಕೊಡ್ತೇನೆ ಸುಮ್ಮನೆ ಆಮೇಲೆ.
Twinkle twinkle little star.
ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ಒಂದು ಕಡೆಯ ಪೂಜೆ ಅನ್ಬೋದು ಮನೆ ಒಳಗೆ ಗಣೇಶ್ ಮಹಾರಾಜರಿಗೆ. ಅದೆಲ್ಲ ಆಯಿತು, ನೈವೇದ್ಯ ಆಯಿತು. ಹಾಗೆ ಅವ್ರಿಗೆ ಹೋಗುವಾಗ ತಂಪಿರಲಿ ಅಂಥೇಳಿ ಮೊಸರು ಅವಲಕ್ಕಿನ ಬುತ್ತಿ ಕೂಡ ಕಟ್ತೀವಿ ನಾವು. ಬಲರಟ್ಟೆಗೆ ಹಾಕಿ ಕಳಿಸಿರ್ತೀವಿ. ಒಂದು ಸಣ್ಣದ ಒಂದು ಮಡಿ ಅರ್ಬಿ ಒಳಗೆ, ಮಡಿ ಬಟ್ಟೆ ಒಳಗೆ ಮೊಸರು ಅವಲಕ್ಕಿನ ಕಟ್ಟಿ ಅವರ ಒಂದು ಏನು ಬಲಗಡೆ ಏನಿರ್ತೈತಲ್ರಿ ತೋಳಿಗೆ ಕಟ್ಟಿರ್ತೀವಿ ಅದನ್ನು. ಆ ನಂತರ ಹೊರಗಡೆ ತೊಗೊಂಡು ಬಂದು ಬಾವಿಗೆ ಹೋಗ್ತಿದ್ದೀವಿ ರೀ ಮೊದಲಿಗೆ. ಈಗೆಲ್ಲ ಭಾಳ ಅವಾಯ್ಡ್ ಮಾಡ್ಯಾರ, ಬಾವಿಗೆಲ್ಲ ಹಾಕಂಗಿಲ್ಲ. ಮನೆ ಒಳಗನ ಈ ಥರ ಟಬ್ಬು ಬುಟ್ಟಿ ಒಳಗನ ಹಾಕಿರ್ತೀವಿ. ಅದಕ್ಕೋಸ್ಕರ ಮತ್ತು ಇಲ್ಲಿ ಒಂದ್ಸರಿ ಬಂದು ಪೂಜೆ ಮಾಡಬೇಕಾಗ್ತೈತಿ. ಸೊ ನೋಡ್ತಾ ಇರ್ಬೋದು ನೀವು, ಗೌರಿ ನೀರನ್ನು ಅದೇ ಒಂದು ಟಬ್ಬಿಗೆನ ಹಾಕಿ ಮತ್ತು ಪೂಜೆ ಮಾಡಿ ಅದೇ ಕಾಯಿನ ನಾವು ಇಲ್ಲೇ ಒಡೆಯುವಂಥ ಪದ್ಧತಿ ನಮ್ಮ ಮನೆ ಒಳಗೈತಿ. ಗೌರಿಗೆ ತೆಂಗಿನಕಾಯಿ ಇಟ್ಟಿರ್ತೀವಿ ಅದನ್ನು. ಮತ್ತು ಅದನ್ನೆಲ್ಲ ಏನೈತಲ್ಲ, ಸಿಹಿ ಪದಾರ್ಥ ಅಥವಾ ಏನಾದರೂ ಒಂದು ಒಟ್ಟು ವೆಜ್ ಅಡ್ಗೆಗೆ ಬಳಸೋದು ಅಂತ ಹೇಳಿ ಕೊಬ್ಬರಿನ ಆ ರೀತಿಯಾಗಿರ್ತೈತಿ. ಮತ್ತು ಈ ಥರ ಸಡಗರ ಸಂಭ್ರಮ ಇವ್ರದಂತೂ ನೋಡ್ರಿ, ಎಲ್ಲರೂ ಪಟಾಕಿ ಹೊಡ್ಯಾಕತ್ತಾರ. ನನ್ನ ಮಗಗೆ ಜೀವ ಚುಟು ಚುಟು ಅನ್ನಕತ್ತೈತೆ ಅಂತ ಹೇಳ್ಬೋದು. ಆದರೂ ಕೂಡ ಅವನಿಗೆ ಪೂಜೆ ಮಾಡಕ್ಕೆ ನಾ ಹಚ್ಚಿದ್ವಿ, ಅವನಿಗೆ ನಾ ಹಚ್ಚಿದ್ವಿ, ನೋಡಿದ್ರಿ ನೀವು. ಸೊ ಈಗ ಏನೈತಿ, ಇದೇ ಒಂದು ಪಕ್ಕದಲ್ಲಿ ಬುಟ್ಟಿ ಇಟ್ಟೇವಿ, ನೋಡ್ತಾ ಇರ್ಬೋದು. ಈಗ ಅಲ್ಲೇನ ನಾವು ಗಣೇಶರಿಗೆ ವಿಸರ್ಜನೆ ಮಾಡ್ತೀವಿ. ವಿಸರ್ಜನೆ ಮಾಡಿ ಅದೆಲ್ಲ ಫುಲ್ ಕರಗ್ತೈತಲ್ರಿ ಟಬ್ ಒಳಗೆ, ಆವಾಗ ಒಂದು ಯಾವುದಾದ್ರೂ ಗಿಡಕ್ಕೆ ಅದನ್ನು ನಾವು ಹಾಕ್ತೀವಿ ನೋಡ್ರಿ ಸ್ನೇಹಿತರೆ.
ಬಪ್ಪರೆ ಬಪ್ಪು, ಬಪ್ಪರೆ ಬಪ್ಪು, ಬಪ್ಪರೆ ಬಪ್ಪು, ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ. ಬಪ್ಪರೆ ಬಪ್ಪು ಮೇಲೆ ಮಾಡಿ ಸೀದಾ ಬಿಡ. ಬಪ್ಪು.
ಗಣಪತಿ ಬಾಪು
ಇರಾಗಲ್ಲ, ಹಂಗೆ ಮ್ಯಾಂಗ್ ಮಾಡಿ. ಬಪ್ಪರೆ ಬಪ್ಪು, ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ.
ಜೈ.
ಬಪ್ಪರೆ ಬಪ್ಪು, ಬಪ್ಪರೆ ಬಪ್ಪು, ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ.